Guarantee news channel ವತಿಯಿಂದ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆಯನ್ನ ಇಂದು ಆಯೋಜನೆ ಮಾಡಿರುವಂತದ್ದು. ಹಾವೇರಿಯ ಸುಪ್ರಸಿದ್ಧವಾಗಿರುವಂತಹ ಮುಂಟೆಕ್ ಹೋಮ್ ಗಾಡ್ಜೆಸ್ಟ್ ಇವರು ಪ್ರಾಯೋಜಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಾವೇರಿಯಲ್ಲಿ ನಡೀತಾ ಇದೆ. ಹಾವೇರಿ ನಗರದ ಹೃದಯ ಭಾಗದಲ್ಲಿ ಇರುವಂತಹ JH college ಹಿಂಭಾಗ ನೇತಾಜಿ ನಗರ ಅಂಬೇಡ್ಕರ್ ಭವನದಲ್ಲಿ ಈ ಒಂದು ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆಯಲ್ಲಿ ಈಗಾಗಲೇ ನೂರಾರು ಸ್ಪರ್ಧಾಳುಗಳು ಭಾಗಿಯಾಗಿದ್ದಾರೆ. ನನ್ನ ಹಿಂಭಾಗದಲ್ಲಿ ಕೂಡ ನೀವು ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಈಗಾಗಲೇ ಈ ಒಂದು ಕಾರ್ಯಕ್ರಮ ಆರಂಭವಾಗಿ ಸುಮಾರು 2 ಗಂಟೆ ಹತ್ತತ್ರ ಆಗುವ ಸಮಯ ಬಂದಾಗಿರುವಂತದ್ದು. ಸೊ ಎಲ್ಲ ಸ್ಪರ್ಧಾಳುಗಳು ಈಗಾಗಲೇ ಭಾಗಿಯಾಗಿ, ಇದರಲ್ಲಿ ಪುರುಷರು ಭಾಗಿಯಾಗಿದ್ದಾರೆ, ಮಹಿಳೆಯರು ಭಾಗಿಯಾಗಿದ್ದಾರೆ, ಮಕ್ಕಳು ಕೂಡ ಭಾಗಿಯಾಗಿದ್ದಾರೆ, ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈಗಾಗಲೇ ಭಾಗಿಯಾಗಿರುವಂತದ್ದು. ಸೊ ಡಿಫ್ರೆಂಟ್ ಆಗಿರ್ತಕ್ಕಂಥ ಅನೇಕ ಒಂದು ರಂಗೋಲಿಗಳನ್ನ ಈಗಾಗಲೇ ಬಿಡಿಸಿರುವಂತದ್ದು. ನಮ್ಮ ಬದುಕಿನ ಒಂದು ರಂಗೋಲಿಯಲ್ಲಿ ನಮ್ಮ ಬದುಕನ್ನ ಹೇಗೆ ನಾವು ಮಕರ ಸಂಕ್ರಾಂತಿ ಹಬ್ಬದಂದು ನಾವು ಚಿತ್ರಿಸಬಹುದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಈ ಒಂದು ರಂಗೋಲಿಗಳನ್ನ ನಿರ್ಮಾಣ ಮಾಡಿರುವಂತದ್ದು, ಅಂದ್ರೆ ಹಾಕಿರುವಂತದ್ದು. ಸೊ ಒಂದು ಒಬ್ಬ ಏನು ಮಹಿಳೆಯರು ಏನಿದ್ದಾರೆ ಅವರ ಒಂದು ರಂಗೋಲಿ ಏನಿದೆ, ಒಬ್ಬೊಬ್ರು ಒಂದೊಂದು ಶೈಲಿಯಲ್ಲಿ ಈಗಾಗಲೇ ಮಕರ ಸಂಕ್ರಾಂತಿ ಹಬ್ಬದ ಈ ಒಂದು ರಂಗೋಲಿಯನ್ನ ಈಗಾಗಲೇ ಬಿಡಿಸಿರುವಂತದ್ದು. ಸೊ ಇಲ್ಲಿ ನೋಡಿದ್ರು ಕೂಡ ಗೊತ್ತಾಗುತ್ತೆ ಎಷ್ಟು ಡಿಫ್ರೆಂಟ್ ಆಗಿ ಈ ಒಂದು ಮಹಿಳೆಯರು ಈಗ ರಂಗೋಲಿಯನ್ನು ಬಿಡಿಸಿದ್ದಾರೆ. ಜೊತೆಗೆ ಏನಂತಂದ್ರೆ guarantee news ನ ನಿಯಮಗಳೇನಿದಾವೆ ಆ ನಿಯಮಗಳನ್ನ ಪಾಲನೆ ಮಾಡುವ ಮೂಲಕ ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಈ ಒಂದು ಸ್ಪರ್ಧೆಯಲ್ಲಿ ಈಗಾಗಲೇ ಭಾಗಿಯಾಗಿ ಅವರ ಒಂದು ಪ್ರತಿಭೆಯನ್ನ ಅನಾವರಣ ಮಾಡಿರುವಂತದ್ದು. ಸೊ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ರಂಗೋಲಿ ಬಿಡಿಸಿರುವಂತಹ ಮಹಿಳೆಯರು ನಮ್ಮ ಜೊತೆಗಿದ್ದಾರೆ, ಸ್ಪರ್ಧಾಳುಗಳು. ನಾನು ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಇವಾಗ ಈ ಒಂದು ಸ್ಪರ್ಧೆ ಆಯೋಜನೆ ಆಗಿದೆ, ಇವಾಗ ಎಷ್ಟು ಖುಷಿ ಆಗ್ತಾ ಇದೆ? ನೀವು ಯಾವ ತರದ ರಂಗೋಲಿಯನ್ನು ಬಿಡಿಸಿದಿರಿ? ಸೊ ಎಲ್ಲರೂ ನಾರ್ಮಲ್ ಆಗಿರ್ತಕ್ಕಂಥ ಫ್ರೀ ಹ್ಯಾಂಡ್ ರಂಗೋಲಿ ಬಿಡಿಸ್ತಾರೆ, ಆದ್ರೆ ನೀವು ಚುಕ್ಕಿ ರಂಗೋಲಿ ಬಿಡಿಸಿದ್ರೆ ಎಷ್ಟು ಟಫ್ ಆಯ್ತು, ಎಷ್ಟು ಖುಷಿ ಆಗ್ತಾ ಇದೆ?
ಇಲ್ಲ, ಈಗಿನ ಕಾಲದಲ್ಲಿ ಚುಕ್ಕಿ ರಂಗೋಲಿ ಅನ್ನೋದೇ ಈಗ ಹೋಗ್ಬಿಟ್ಟಿದೆ. ಈಗ ಎಲ್ಲ ಫ್ರೀ ಹ್ಯಾಂಡ್ ಫ್ರೀ ಹ್ಯಾಂಡ್ ಅಂತ ಮಾಡ್ತಾರೆ. ಅದರಲ್ಲಿ ಈ ಥರ ಸ್ಪರ್ಧೆ ಆಯೋಜಿಸಿ ತುಂಬ ಖುಷಿಯಾಗಿದೆ ನಮಗೆ.
ಮೇಡಮ್, ನೀವು ಕೈ ಬಿಡ್ರಿ.
ಆಮೇಲೆ ಈಗ ಯಂಗ್ಸ್ಟರ್ಸಿಗೆಲ್ಲ ಈಗ ಗೊತ್ತೇ ಇರಲ್ಲ ಈ ಚುಕ್ಕಿ ರಂಗೋಲಿ ಏನು ಅಂತ.
ಬಿಡಿ. ಹಾ ಹಾ
ಹಾಗಾಗಿ ನಮಗೆ ಎಲ್ಲ ಇದ್ರವರು, ಮೀನ್ಸ್ ಎಲ್ಲ ಏಜ್ ಗ್ಯಾಪ್ನವರು ಬಂದು ಇದು ಪಾರ್ಟಿಸಿಪೇಟ್ ಮಾಡೋಕ್ಕೆ ನಮಗೆ ಅನುಮತಿ ಮಾಡಿಕೊಟ್ಟಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ.
ಓಕೆ ಮೇಡಮ್, ಇವಾಗ ವಾಹಿನಿ ಅಂತಂದ್ರೆ ಯಾರು ಕೂಡ ಇದನ್ನ ಈ ತರ ಆಗಿರ್ತಕ್ಕಂಥ ಮಹಿಳೆಯರಿಗಾಗಿರ್ಬೋದು, ಬೇರೆ ಜಿಲ್ಲಾವಾರು ಇದನ್ನ ಮಾಡಿರ್ಲಿಲ್ಲ.
ಈ ಥರ
ಸೊ guarantee news ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರಯತ್ನ ಕೈ ಹಾಕಿರುವಂಥದ್ದು ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ? guarantee news ಬಗ್ಗೆ ಏನು ಅಭಿಪ್ರಾಯ ಹೇಳ್ತೀರಿ?
ಇಲ್ಲ, ನಂಗೆ ಭಾಳ ಸಂತೋಷ ಆಯ್ತು ನಿಜವಾಗ್ಲೂ. ಇದನ್ನು ಆಯೋಜಿಸೋದು ಅಂದರೆ ಏನು ಸಣ್ಣ ವಿಷಯ ಅಲ್ಲ. ಆದರೆ ಇವರು ನೀವು guarantee news ಚಾನಲ್ ಅವರು ಇಷ್ಟು ಚೆನ್ನಾಗಿ ಆಯೋಜಿಸಿ ಎಲ್ಲರಿಗೂ ಬೆಳಗ್ಗೆ ಉಪಹಾರ ಕೊಟ್ಟರು, ಆಮೇಲೆ ಈಗ ಟೈಮಿಂಗ್ಸ್ ಕೊಟ್ಟರು, ನಮಗೆ ಜಾಗ ಕೊಟ್ಟಿದ್ದಾರೆ ಬಿಡಿಸ್ಲಿಕ್ಕೆ, ಎಲ್ಲನೂ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ನನಗೆ ತುಂಬ ಖುಷಿ ಆಯಿತು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಸ್ಮಿತಾ ಸಂಗೂರು ಅಂತ, ನಾನು ಹಾವೇರಿಯಿಂದಲೇ.
Thank you, thank you.
Thank you.
So ಇದಿಷ್ಟು ಸ್ಪರ್ಧಾಳುಗಳು. ಇನ್ನೂ ತುಂಬಾ ಸ್ಪರ್ಧಾಳುಗಳು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ವಾಹಿನಿ ಬಗ್ಗೆ ಆಗಿರ್ಬೋದು ಅಥವಾ ಇದನ್ನ ಪ್ರಾಯೋಜಕತ್ವದಲ್ಲಿ ಇರುವಂತಹ ಮುಂಟೆಕ್ ಕಂಪನಿ ಬಗ್ಗೆ ಆಗಿರ್ಬೋದು, ಸೊ ಎಲ್ಲರೂ ಕೂಡ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಪಡಿಸ್ತಾ ಇದ್ದಾರೆ. ಸೊ ನ್ಯೂಸ್ ಚಾನೆಲ್ಗಳು ಏನಂತಂದ್ರೆ ಕ್ರೈಮ್ಗಳು ಓರಿಯೆಂಟೆಡ್ ಆಗಿರುವಂತದ್ದು, ಪೊಲಿಟಿಕಲ್ ಓರಿಯೆಂಟಿ ಆಗಿರುವಂತದ್ದು. ಆದ್ರೆ ಜನರಿಗೋಸ್ಕರ, ಪಬ್ಲಿಕ್ಗೋಸ್ಕರ ಈ ರೀತಿ ಮನರಂಜನಾತ್ಮಕವಾಗಿ ಪ್ರತಿಭೆಯನ್ನು ಹೊರಗೆ ತೆಗೆಯುವಂತಹ ವಾಹಿನಿಯ ಕೆಲಸಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾವೇರಿಯಿಂದ Ramesh BH, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.